ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಏಡಿ ಸ್ಟೋನ್ದು ಸೂಪರ್ ಡೂಪರ್ ಆಗಿರುವಂತಹ ಇಯರಿಂಗ್ಸ್ನ ತೊಗೊಬಂದಿನಿ. ಸಖತ್ತಾಗಿದೆ ಸ್ನೇಹಿತರೆ. ಇಯರಿಂಗ್ಸು ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ ಅಂತ ಹೇಳ್ಬೋದು. ನೋಡಿ ಹೆಂಗಿದೆ ಅಂತ. ಕೆಳಗಡೆ ಬಂದು ಸ್ಟೋನ್ಗಳಿದ್ರೆ ಮೇಲ್ಗಡೆ ವೈಟ್ ಸ್ಟೋನ್ಗಳನ್ನು ಹಾಕಿ ಡೆಕೋರ್ ಮಾಡಿದ್ದಾರೆ. ಏಡಿ ಸ್ಟೋನು ಸಖತ್ ಗ್ರ್ಯಾಂಡಾಗಿ ಕಾಣಿಸುತ್ತೆ ಸ್ನೇಹಿತರೆ. ಹೆಂಗ್ ಕಾಣಿಸುತ್ತೆ ಅಂತ ಹೇಳಿದ್ರೆ ನಿಜವಾಗ್ಲೂ ರಾಣಿದಿರ ಹಾಕೊಂಡಿರೋ ಥರ ಇದೆ. ಬೊಂಬಾಟ ಇದೆ. ಸ್ಟೋನ್ಗಳು ನೋಡಿ ಹೆಂಗಿದೆ ಅಂತ. ಲೈಟಿನ ಬೆಳಕಿಗೆ ಮಿರಮಿರ ಅಂತ ಮಿಂಚ್ತಾ ಇದೆ. ಇದು ನೋಡಿ, ರೂಬಿಯಲ್ಲಿ ಕೆಳಗಡೆ ರೂಬಿ ಸ್ಟೋನನ್ನು ಕೊಟ್ಟು ಮೇಲ್ಗಡೆ ಎರಡು ಎಲೆ ಥರ ವೈಟ್ ಸ್ಟೋನಲ್ಲೇ ಮಾಡಿದ್ದಾರೆ. ಆನಂತರ ಮೇಲ್ಗಡೆ ಫ್ಲವರ್ ಥರ ವೈಟ್ ಸ್ಟೋನಲ್ಲಿ ಮಾಡಿದ್ದಾರೆ. ಇವೆಲ್ಲ ಪುಷಪ್ ಟೈಪ್ ಇರುತ್ತೆ ಸ್ನೇಹಿತರೆ. ಇದು ನೋಡಿ, ಮಿಂಟ್ ಗ್ರೀನ್ ಸ್ಟೋನ್ ಹಾಕಿದ್ದಾರೆ ಕೆಳಗಡೆ. ಇದು ಪರ್ಪಲ್ ಸ್ಟೋನನ್ನು ಹಾಕಿದ್ದಾರೆ. ಇದು ಮಿಂಟ್ ಪಿಂಕ್ ಸ್ಟೋನನ್ನು ಹಾಕಿದರೆ ಇಲ್ಲಿ ಡಾರ್ಕ್ ಗ್ರೀನ್ ಸ್ಟೋನನ್ನು ಹಾಕಿದ್ದಾರೆ. ಮತ್ತು ನೋಡಿ, ಹಾಕೊಂಡಾಗ ಕಿವಿ ಹತ್ರ ಈ ಥರ ಅಳ್ಳಾಡೋದ್ರಿಂದ ಸಖತ್ತಾಗಿ ಕಾಣಿಸುತ್ತೆ ಸ್ನೇಹಿತರೆ. ಮತ್ತು ಬ್ಯಾಕ್ ಸೈಡ್ಗೆ ಪುಷಪ್ ಇದೆ. ಪ್ಯೂರ್ ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ ಆಗಿರುವಂತಹ ಸೆಟ್ಗಳು. ಸೊ ಹಾಗಾಗಿ ನೀವು ಎಷ್ಟೇ ವರ್ಷ ಹಾಕೊಂಡ್ರು ಶೇಡ್ ಆಗೋದು, ಕಪ್ಪಾಗೋದು, ಡ್ಯಾಮೇಜ್ ಆಗುವಂಥ ಎಕ್ಸಾಂಪಲ್ಸೇ ಇಲ್ಲ. ಮತ್ತು ರೇಟ್ ಕೇಳಿದ್ರೆ ನಿಜವಾಗ್ಲೂ ಖುಷಿ ಪಡ್ತೀರಾ. ಒಂದು ಪೇರ್ಗೆ 160, ಎರಡು ಪೇರ್ಗೆ 260, three pair 360, four pair 460, five pair 560. ಎಷ್ಟಾದರೂ ತಗೊಳ್ಳಿ. ಸಖತ್ತಾಗಿದೆ, ಬೊಂಬಾಟಾಗಿದೆ. ಬೇಗ ಬೇಗ ಪರ್ಚೇಸ್ ಮಾಡಿ, ಯಾಕೆಂದರೆ ಇಂಥದ್ದು ಬಂದಾಗ ಫಟಾಫಟ್ ಅಂತ ಪರ್ಚೇಸ್ ಮಾಡಬೇಕು. ಲಾಸ್ಟ್ ಒಂದು 5 ಮಂತ್ಸ್ ಬ್ಯಾಕ್ ಇದು ಬಂದಿದ್ದು, ಮತ್ತೆ ರೀಸ್ಟಾಕ್ ಆಗಿದೆ. ಬೇಗ ಬೇಗ ಪರ್ಚೇಸ್ ಮಾಡಿ, ಬೇಗ ಸ್ಟಾಕ್ ಔಟ್ ಆಗಿಬಿಡುತ್ತೆ. ಕೇಳ್ತಾ ಕೂತ್ಕೋಬೇಡಿ. ಜಸ್ಟ್ ಸ್ಕ್ರೀನ್ಶಾಟ್ ಹೊಡ್ಕೊಳ್ಳಿ, ಮಾರ್ಕ್ ಮಾಡಿ ಕಳಿಸಿ, ಪೇಮೆಂಟ್ ಮಾಡಿ, ಅಡ್ರೆಸ್ ಕಳಿಸಿ. ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಪಂಚಲೋಹದ ತುಂಬ ಹೈಲಿ ಡಿಮ್ಯಾಂಡ್ ಇರುವಂತಹ ಫೈ ಒಂದು ಕೋರಲ್ಲಿ ಇರುವಂತಹ ಸಿಲಿಂಡರ್ ಶೇಪ್ದು ನಕ್ಲೆಸ್ ಅನ್ನ ತಗೊಂಡಿನಿ. ಹಾಕೊಂಡ್ರೆ ಹೆಂಗಿದೆ ಗೊತ್ತೇ ಸ್ನೇಹಿತರೆ? ಅನುಪಮ ಹಾಕೊಂಡಿದ್ದಾಳೆ, ಸಖತ್ತಾಗಿ ಕಾಣಿಸುತ್ತೆ. ತುಂಬ ಅಂದರೆ ತುಂಬಾ ಹೈಲಿ ಡಿಮ್ಯಾಂಡ್ ಇರುವಂತಹ ಒಂದು ಹವಳ ನಕ್ಲೆಸ್ ಅಂತ ಹೇಳ್ಬೋದು. ನೋಡಿ, ಹವಳಗಳಿಗೆ ಆ ಕಡೆ ಈ ಕಡೆ ಎರಡು ಕಡೆನೂ ಚಕ್ರಗಳನ್ನು ಹಾಕಿದ್ದಾರೆ, ಕ್ಯಾಪಿಂಗ್ ಹಾಕಿದ್ದಾರೆ. ಸಖತ್ತಾಗಿದೆ. ಫಿನಿಶಿಂಗ್ ನೋಡಿ ಸ್ನೇಹಿತರೆ. ಮತ್ತು ಆ ಒಂದು ಚೈನ್ ನೋಡಿ, ಒಂಥರ ಲೀಫ್ ಡಿಸೈನಲ್ಲಿ ಕೊಟ್ಟಿದ್ದಾರೆ. ಸಕ್ಕತ್ತಾಗಿದೆ. ಲೆಂತ್ ಆಫ್ the chain ತುಂಬಾ ದೊಡ್ಡದಾಗಿದೆ. ಆಲ್ಮೋಸ್ಟ್ ಒಂದು 18ರಿಂದ 20 ಇಂಚ್ ಬರಬಹುದು. ಸಖತ್ತಾಗಿ ಕಾಣಿಸುತ್ತೆ. ಕತ್ಗೆ ಹಾಕೊಂಡ್ರೆ ಮಾತ್ರ ಬೊಂಬಾಟಾಗಿದೆ. 5 ಇಯರ್ಸ್ ವಾರಂಟಿ ಇದೆ. All over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ನಮ್ಮ ವೆಬ್ಸೈಟಲ್ಲಾದರೆ as it is 5% discount ಇದೆ. ನೋಡಿ, ಇದು ರಿಯಲ್ ಗೋಲ್ಡ್ ಪಾಲಿಶ್ ಥರ ಕಾಣಿಸುತ್ತೆ. ಸಖತ್ತಾಗಿದೆ. ರಿಯಲ್ ಗೋಲ್ಡ್ ಏನಿದೆ ಅದಕ್ಕೆ ತಲೆ ಮೇಲೆ ಹೊಡೆದಂಗಿದೆ ಅಂತ ಹೇಳ್ಬೋದು. ರೇಟ್ ಕೇಳೋದಾದ್ರೆ ಆ್ಯಸ್ it is 550ಗೆ ಕೊಡ್ತಾ ಇದ್ದೀವಿ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತು ಬ್ಯೂಟಿಫುಲ್ ಆಗಿರುವಂತಹ ಒಂದು ನಕ್ಲೆಸ್ ಅನ್ನ ತಗೊಂಬಂದಿದ್ದೀನಿ ಸ್ನೇಹಿತರೆ. ಸಖತ್ತಾಗಿದೆ ಅಂತ ಹೇಳ್ಬೋದು. ಗ್ರೀನ್ ಸ್ಟೋನ್ ಅಲ್ಲಿ ಇದೆ. ನೋಡ್ತಾ ಇದ್ದೀರಲ್ಲ, ಸಖತ್ತಾಗಿದೆ. ಗ್ರೀನ್ ಸ್ಟೋನ್ ಅಂದ್ರೆ ಪ್ಲಾಸ್ಟಿಕ್ ಸ್ಟೋನ್ ಅಲ್ಲ, ಇದೆಲ್ಲ ರಿಯಲ್ ಸ್ಟೋನ್ಗಳು. ಸೊ ಹಾಗಾಗಿ ಮಿರ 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 ಅಂತ ಮಿಂಚ್ತಿದ್ದಾವೆ. ಮತ್ತೆ ಆ ಒಂದು ಪೆಂಡೆಂಟ್ ಏನಿದೆ, ಇದು ಫೇಮಸ್ ಪೆಂಡೆಂಟು. ಸುತ್ತಲೂ ಪರ್ಲ್ಗಳನ್ನು ಕೂಡ ಹಾಕಿದೆ ನೋಡಿ. ಮೂರು ಪೆಂಡೆಂಟು, ಅದಕ್ಕೆ ಪರ್ಲು ಮತ್ತೆ ಸ್ಟೋನ್, ಗ್ರೀನ್ ಸ್ಟೋನ್ ಅಲ್ಲಿ ಮಾಡಿದ್ದಾರೆ. ಸಖತ್ತಾಗಿದೆ. ಅದಕ್ಕೆ 1 ಗ್ರಾಮ್ ಗೋಲ್ಡ್ದು ಒಂದು ರೋಪ್ ಚೈನ್ ಅನ್ನ ಹಾಕಿ ಸಖತ್ತಾಗಿ ಒಂದು ಡೆಕೋರ್ ಅನ್ನ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಬ್ಯಾಕ್ ಸೈಡ್ಗೆ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಮತ್ತೆ ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ ಅಂತ ಹೇಳ್ಬೋದು. 2 ಇಯರ್ಸ್ ವಾರಂಟಿ ಇದೆ ಸ್ನೇಹಿತರೆ. ಆಲ್ ಓವರ್ ಕರ್ನಾಟಕ ಫ್ರೀ ಶಿಪ್ಪಿಂಗ್ ಇದೆ, ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ಮತ್ತೆ ನಮ್ಮ ವೆಬ್ಸೈಟಲ್ಲಾದರೆ ಆಸ್ it is 5% discount ಇದೆ. ಇದನ್ನು ಒಂದು ಒಳ್ಳೆ ಆಫರಲ್ಲಿ ಕೊಡಬೇಕು ಅಂದ್ಬಿಟ್ಟು ಒಳ್ಳೆ ಆಫರಲ್ಲಿ ಕೊಡ್ತಾ ಇದ್ದೀವಿ. ಹಾಗಾದ್ರೆ ಏನು ಆಫರ್ ಅಂತ ಹೇಳ್ತಿದ್ದೀರಾ? ಜಸ್ಟ್ 300 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಆ್ಯಕ್ಚುಲ್ ರೇಟ್ ಬಂದು 400 ಇತ್ತು. ಇವಾಗ ಆಫರಲ್ಲಿ 100 ರುಪೀಸ್ ಕಡಿಮೆ ಮಾಡಿಕೊಡ್ತಾ ಇದ್ದೀವಿ. ಫಟಾಫಟ ಅಂತ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತು ಮತ್ತೊಂದು ಪಂಚಲೋಹದ ಗಟ್ಟಿ ಓಲೆ ವಿತ್ ಕೆಳಗಡೆ ಏನು ಡ್ರಾಪ್ ಎರಡನ್ನೂ ಕೂಡ ತಗೊಂಬಂದಿದ್ದೀನಿ. ಸಖತ್ತಾಗಿದೆ ಸ್ನೇಹಿತರೆ. ನೋಡಿ ಸ್ಟೋನ್ ಹೆಂಗಿದೆ ಅಂತ, ಮಿರ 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 ಅಂತ ಮಿಂಚ್ತಿದ್ದಾವೆ. ನೆನಪಲ್ಲಿ ಇಟ್ಕೊಳ್ಳಿ, ಇದೆಲ್ಲಾನು ಚಿನ್ನಕ್ಕೆ ಯೂಸ್ ಮಾಡುವಂತಹ ಒಂದು ಸ್ಟೋನ್ಗಳು. ಸೊ ಹಾಗಾಗಿ ಫಸ್ಟ್ ಕ್ವಾಲಿಟಿ ಓಲೆ ಅಂತ ಹೇಳ್ಬೋದು. ಮತ್ತೆ ಇದರ ವಿಶೇಷತೆ ಏನಪ್ಪಾ ಅಂದ್ರೆ, ಬ್ಯಾಕ್ ಸೈಡ್ ನೋಡಿ ಹೆಂಗಿದೆ ತಿರುಪ, ಸಖತ್ತಾಗಿದೆ ಅಲ್ಲ, ಬೊಂಬಾಟಾಗಿದೆ. ತಿರುಪದಲ್ಲೇ ಗೊತ್ತಾಗುತ್ತೆ ಕ್ವಾಲಿಟಿ ಏನು ಅಂತ. ಮತ್ತೆ ಈ ಕೆಳಗಡೆ ಏನು ಡ್ರಾಪ್ ಇದೆ ಅದನ್ನ ರಿಮೂವ್ ಮಾಡ್ಬೋದು. ಬರೀ ಓಲೆ ಹಾಕೊಳ್ತೀನಿ ಅಂದ್ರೂ ಹಾಕೋಬೋದು, ಇಲ್ಲ ಡ್ರಾಪ್ನ ಬೇರೆದಕ್ಕೆ ಹಾಕೊಂತೀನಿ, ಚಿನ್ನದ ಯಾವ್ದಾದ್ರು ಇದ್ರೆ ಅದಕ್ಕೂ ಕೂಡ ಹಾಕೋಬೋದು. ನೋಡಿ ಎಷ್ಟು ದಪ್ಪ ಇದೆ ಅಂತ ಮೆಟೀರಿಯಲ್ಲು, ತುಂಬಾನೇ ದಪ್ಪ ಇದೆ. ಸೊ ಹಾಗಾಗಿ ನಿಮಗೆ ಕಟ್ಟಾಗೋದು, ಡ್ಯಾಮೇಜ್ ಆಗುವಂಥ ಎಕ್ಸಾಂಪಲ್ಸೇ ಇಲ್ಲ. ಮತ್ತು ಪರ್ಲ್ಸ್ ನೋಡಿ, ಪರ್ಲನ್ನು ಇದಕ್ಕೆ ಹಾಕೋದು ತುಂಬ ಅಂದರೆ ತುಂಬ ಚಾಲೆಂಜಿಂಗ್ ವಿಷಯ ಅಂತ ಹೇಳ್ಬೋದು. ನೋಡಿ ಸುತ್ತಲೂ ಪರ್ಲನ್ನು ಹಾಕಿ ಮಧ್ಯದಲ್ಲಿ 3 ಪಿಂಕ್ ಸ್ಟೋನನ್ನು ಹಾಕಿದ್ದಾರೆ. ಸೊ ಇಯರಿಂಗ್ಸ್ ಸಖತ್ತಾಗಿದೆ. ನೀವು ಹೊರಗಡೆ ಹಾಕೊಂಡೋದ್ರೆ ಎಲ್ಲರನ್ನೂ ಇದನ್ನ ನಿಜವಾಗ್ಲೂ ಚಿನ್ನದ್ದೇ ಅಂತ ಅನ್ಕೊಳ್ತಾರೆ, ಅಷ್ಟು ಕ್ವಾಲಿಟಿ ಇದೆ ಅಂತ ಹೇಳ್ಬೋದು ಸ್ನೇಹಿತರೆ. ಮತ್ತೆ ಗಟ್ಟಿನೂ ಇರೋದ್ರಿಂದ ಹೆವಿ ಬಾಳಿಕೆ ಬರುತ್ತೆ. ಮತ್ತೆ ಡಿಸೈನ್ ನೋಡಿ, ಓಲೆ ಡಿಸೈನ್ ಎಷ್ಟು ಚೆನ್ನಾಗಿದೆ. ತುಂಬಾ ರೇರ್ ಈ ತರ ಡಿಸೈನ್ ಸಿಗೋದು. 5 ಇಯರ್ಸ್ ವಾರಂಟಿ ಇದೆ, ಆಲ್ ಓವರ್ ಕರ್ನಾಟಕ ಫ್ರೀ ಶಿಪ್ಪಿಂಗ್ ಇದೆ, ಕ್ಯಾಶ್ ಆನ್ ಡೆಲಿವರಿ ಇಲ್ಲ ಸ್ನೇಹಿತರೆ. ಹಾಗಾದ್ರೆ ರೇಟ್ ಎಷ್ಟು ಅಂತೀರಾ? ಜಸ್ಟ್ 700ಗೆ ಕೊಡ್ತಾ ಇದ್ದೀವಿ. ಫಟಾಫಟ ಅಂತ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತು ನಾನು ನ್ಯಾಚುರಲ್ ಬೆಳಕಲ್ಲಿ ಒಂದು ರಿಯಲ್ ಗೋಲ್ಡ್ ಪಾಲಿಶ್ದು ಕೆಂಪು ಸ್ಟೋನ್ಗಳದ್ದು ನೆಕ್ಲೆಸ್ನ ವಿಡಿಯೋ ಮಾಡೋದಕ್ಕೆ ಅಂತ ತಂದಿದ್ದೀನಿ. ಸಖತ್ತಾಗಿದೆ ಸ್ನೇಹಿತರೆ. ಕೆಳಗಡೆ ನೋಡ್ತಾ ಇದ್ದೀರಲ್ಲ, ಗೋಲ್ಡ್ ಪಾಲಿಶ್ ಇರುವಂತಹ ಕ್ರೀಮಿಶ್ ಪರ್ಲ್ಗಳನ್ನು ಹಾಕಿದ್ದಾರೆ. ಅದು ಕೂಡ 4 mm ಹಾಕಿದ್ದಾರೆ. ಮತ್ತು ಈ ಪೆಂಡೆಂಟ್ ಗಂಡಬೇರುಂಡ ಟೈಪ್ ಇದೆ ಸ್ನೇಹಿತರೆ, ಸಖತ್ತಾಗಿದೆ ಸ್ನೇಹಿತರೆ. ಮಧ್ಯದಲ್ಲಿ ಚಕ್ರ ಟೈಪ್ ಮಾಡಿದ್ದಾರೆ. ಕೆಂಪು ಸ್ಟೋನನ್ನು, ರೆಡ್ ಸ್ಟೋನನ್ನು ಹಾಕಿ ಸುತ್ತಲೂ ವೈಟ್ ಸ್ಟೋನನ್ನು ಹಾಕಿದ್ದಾರೆ. ನಂತರ ಆ ಒಂದು ವರ್ಕ್ಮೆನ್ಶಿಪ್ ನೋಡಿ ಎಷ್ಟು ಪರ್ಫೆಕ್ಟ್ ಆಗಿದೆ ಅಂತ. ಮತ್ತು ಕೆಳಗಡೆ ಒಂದು ಅರ್ಧ ಚಂದ್ರಾಕೃತಿಯಲ್ಲಿ ಅದೇ ಪಿಂಕ್ ಸ್ಟೋನಲ್ಲಿ ಕ್ವಾಲಿಟಿ, ಹೆವಿ ಕ್ವಾಲಿಟಿ ಸ್ಟೋನಲ್ಲಿ ಮಾಡಿದ್ದಾರೆ. ಮತ್ತು ನೋಡಿ, ಗಂಡ ಬೇರುಂಡ ನೋಡಿ ಹೆಂಗೆ ಮಾಡಿದ್ದಾರೆ. ಆ ಕಡೆ ಈ ಕಡೆ ಒಂದು ಗ್ರೀನ್ ಸ್ಟೋನು ರೆಕ್ಕೆಗೆ, ನಂತರ ಅದರ ಬಾಡಿ ಫುಲ್ ಕೂಡ ಪಿಂಕ್ ಸ್ಟೋನಲ್ಲಿ ಮಾಡಿದ್ದಾರೆ. ಮೇಲ್ಗಡೆ ಒಂದು ವೈಟ್ ಸ್ಟೋನು ನಾಮ ಟೈಪ್ ಹಾಕಿ, ಮಧ್ಯದಲ್ಲಿ ಚಕ್ರ ಟೈಪು ಒಂದು, ಅಂದರೆ ರೌಂಡ್ ಟೈಪ್ದು ಗ್ರೀನ್ ಸ್ಟೋನನ್ನು ಹಾಕಿದ್ದಾರೆ. ಅದ್ರ ಮೇಲ್ಗಡೆ ನೋಡಿ ಸ್ನೇಹಿತರೆ, ಸಖತ್ತಾಗಿದೆ ಅಲ್ಲ ಹೋಲ್ಡಿಂಗ್ಸು? ಇದೆಲ್ಲ ಚಿನ್ನಕ್ಕೆ ಏನು ಬಳಸ್ತಾರೋ ಅದೇ ಸ್ಟೋನ್ಗಳನ್ನು ಬಳಸಿದ್ದಾರೆ. ಇದನ್ನು ನಾನು ಯಾವುದೇ ಲೈಟನ್ನು ಬೆಳಕಿಲ್ಲದೆ ನ್ಯಾಚುರಲ್ ಆಗಿ ಹೆಂಗೆ ಕಾಣಿಸುತ್ತೆ ಅಂತ ಮಾಡ್ತಾ ಇದ್ದೀನಿ. ಮತ್ತು ಒರಿಜಿನಲ್ ಗೋಲ್ಡ್ಗೆ ಏನು ಪಾಲಿಷನ್ನು ಯೂಸ್ ಮಾಡ್ತಾರೋ ಅದೇ ಪಾಲಿಷನ್ನು ಯೂಸ್ ಮಾಡಿರುವಂಥ ಚೈನು ಸ್ನೇಹಿತರೆ. ಸಖತ್ತಾಗಿದೆ, ಹೆವಿ ಕ್ವಾಲಿಟಿ ಇದೆ ಇದು. ಇದೆಲ್ಲದಕ್ಕೂ 5 ಇಯರ್ಸ್ ವಾರಂಟಿ ಇದೆ ಸ್ನೇಹಿತರೆ. ರೇಟ್ ಎಷ್ಟು ಅಂದರೆ ಜಸ್ಟ್ ಜಸ್ಟ್ 450ಗೆ ಕೊಡ್ತಾ ಇದ್ದೀವಿ, with all over Karnataka free shipping. Cash on delivery ಇಲ್ಲ. ನಮ್ಮ ವೆಬ್ಸೈಟಲ್ಲಾದರೆ as it is 5% discount ಇದೆ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ.
Fam, welcome back to Deesa Jewellery Collection. ನಾನಿವತ್ತು ಬ್ಯೂಟಿಫುಲ್ ಆ್ಯಂಡ್ ಎಲಿಗೆಂಟಾಗಿ ಕಾಣ್ತಿರುವಂಥ ಒಂದು ಇಯರಿಂಗ್ಸ್ ಜೊತೆ ಬಂದಿದ್ದೀನಿ ಸ್ನೇಹಿತರೆ. ತುಂಬ ಜನ ಬರೀ ಪಿಂಕ್ ಸ್ಟೋನೇ ತೋರಿಸ್ತೀರಾ ಮೇಡಮ್, ಗ್ರೀನ್ ಕಲರು ಕೂಡ ತೋರಿಸಿ ಅಂತ ಹೇಳಿದ್ದಕ್ಕೆ ನಾನು ಹೈಲೈಟ್ ಆಗಿ ಗ್ರೀನ್ ಕಲರ್ ಸ್ಟೋನ್ ಜೊತೆ ಕೂಡ ತಂದಿದ್ದೀನಿ ಸ್ನೇಹಿತರೆ. ಆ್ಯಂಡ್ ಆಲ್ಸೋ ಏನಪ್ಪ ಅಂದರೆ ಇದ್ರ ವಿಶೇಷ ಅಂತ ಕೇಳ್ತಾ ಇದ್ದೀರಾ. ಇದನ್ನು ನಾವು ಇವತ್ತು ಆಫರಲ್ಲಿ ತಂದಿದ್ದೀವಿ. ಯಾರಿಗೆಲ್ಲ ಬೇಕೋ ಬೇಗ ಬೇಗ ಪರ್ಚೇಸ್ ಮಾಡ್ಕೋಬೇಕು ಅಂತ ಹೇಳ್ತೀನಿ. ಆ್ಯಂಡ್ ಮೆಟೀರಿಯಲ್ ಬಂದು ಕಾಪರ್ದಾಗಿರುತ್ತೆ. ಆ್ಯಂಡ್ ತಿರ್ಪ ನೋಡ್ತಾ ಇದ್ದೀರಲ್ಲ, ಪುಷಪ್ ಆಗಿರುತ್ತೆ ಸ್ನೇಹಿತರೆ. ಆ್ಯಂಡ್ ಪಾಲಿಶ್ ಅಂತೂ ಬೊಂಬಾಟಾಗಿದೆ. ಇದು 1 ಗ್ರಾಮ್ ಗೋಲ್ಡ್ ಪಾಲಿಶು. ಈ ಥರ ಜ್ಯುವೆಲರಿ ಕೂಡ 1 ಗ್ರಾಮ್ ಗೋಲ್ಡ್ ಪಾಲಿಶ್ ಇರುತ್ತಾ ಅಂತ ತುಂಬ ಜನ ಕೇಳ್ತಿದ್ರಿ. ಓಬಿಯಸ್ಲಿ ಸ್ನೇಹಿತರೆ, ಇದು ಕೂಡ 1 gram gold polish. And material ಬಂದು ಪ್ಯೂರ್ ಕಾಪರ್ದಾಗಿರುತ್ತೆ. ನೋಡಿ, ಲೈಟಿನ ಬೆಳಕಿಗೆ ಹೇಗೆ ಮಿರ ಮಿರ ಅಂತ ಮಿಂಚ್ತಿದೆ ಅಂತ ಹೇಳಿಬಿಟ್ಟು. ನೀವು ಇವಾಗ ಆರ್ಟಿಫಿಷಿಯಲ್ ಜ್ಯುವೆಲರಿ ತೊಗೊಂಡ್ರೆ ಬೇಗ ಅಂದರೆ ಬೇಗ ಕಪ್ಪಾಗುತ್ತೆ. ಅದೇ ನೀವು ಇದನ್ನು ಒಂದ್ಸರಿ ತೊಗೊಂಡು ಟ್ರಯಲ್ ಮಾಡಿ ನೋಡಿ. ನಾನು ಅಶ್ಯೂರ್ ಮಾಡ್ತೀನಿ, ನಿಮಗೆ more than one year use ಬರುತ್ತೆ ಅಂತಲೇ ಹೇಳ್ಬೋದು. ಅದು ತುಂಬ ಅಂದರೆ ತುಂಬ ಅಫೋರ್ಡಬಲ್ ಪ್ರೈಸ್ಗೆ ನಿಮಗೆ ಈ ಥರ ಜ್ಯುವೆಲರಿನ ನಾವು ಪ್ರೊವೈಡ್ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೋಬೇಕು. ಇದು ಎಷ್ಟು ಪ್ರೈಸು ಅಂದರೆ 199ಗೆ ಒನ್ ಪೇರ್ ಕೊಡ್ತಾ ಇದ್ದೀವಿ. ಇದು ಹೇಗೆ ಪರ್ಚೇಸ್ ಮಾಡೋದಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಡಿಎಮ್ ಮಾಡಿ ಬೇಗ ಬೇಗ ಆರ್ಡರ್ ಕನ್ಫರ್ಮ್ ಮಾಡ್ಕೊಳ್ಳಿ. ಆ್ಯಂಡ್ ಆ್ಯಸ್ it is ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ತೀರಾ ಅಂದರೆ ನಿಮಗೆ 5% ಡಿಸ್ಕೌಂಟ್ ಕೂಡ ಇರುತ್ತೆ. ಈ ಥರ unique jewellery affordable price miss ಮಾಡ್ಕೋಬೇಡಿ, limited stock. Fam, welcome back to Deesa Jewellery Collection. ತುಂಬ ಜನ ಪಂಚಲೋಹದಲ್ಲಿ ಪೆಂಡೆಂಟ್ ಬೇಕು ಅಂತ ಕೇಳ್ತಾ ಇದ್ರಿ. ಆ್ಯಂಡ್ ನೋಡ್ತಾ ಇದ್ದೀರಲ್ಲ, ಅಂತೂ ಇಂತೂ ಬ್ಯೂಟಿಫುಲ್ ಆಗಿರೋ ಪೆಂಡೆಂಟೇ ರೀಸ್ಟಾಕ್ ಆಗಿದೆ ಸ್ನೇಹಿತರೆ. ಎಷ್ಟು ಪ್ರಿಟಿ ಆಗಿದೆ ನೋಡಿ. ಇದೆಲ್ಲ ಪ್ಯೂರ್ ಏಡಿ ಸ್ಟೋನ್ಸ್ ಅಂತಲೇ ಹೇಳ್ಬೋದು. ಚಿನ್ನಕ್ಕೆ ಯೂಸ್ ಮಾಡೋ ಅಂತಹ ಸ್ಟೋನ್ಗಳು ಸ್ನೇಹಿತರೆ. ಆ್ಯಂಡ್ ಆಲ್ಸೋ ಪಾಲಿಶ್ ನೋಡ್ತಾ ಇದ್ದೀರಲ್ಲ, ಎಷ್ಟು ಬೊಂಬಾಟಾಗಿದೆ ಅಂತ ಹೇಳಿಬಿಟ್ಟು. ಆ್ಯಂಡ್ ಇದು ಹೇಗೆ ಡಿಸೈನ್ ಆಗಿದೆ ಅಂದರೆ ತ್ರೀ ಕಾಂಬಿನೇಷನ್ ಆಫ್ ಸ್ಟೋನ್ಸಲ್ಲಿ ಡಿಸೈನ್ ಆಗಿದೆ. ಆ್ಯಂಡ್ ಕೆಳಗಡೆ ಬಂದು ಗೋಲ್ಡನ್ ಬಾಲ್ ಜೊತೆಗೆ ತುಂಬ ಚೆನ್ನಾಗಿ ಡೆಕೋರ್ ಮಾಡಿದ್ದಾರೆ. ಇದೆಲ್ಲ ನೋಡ್ತಾ ಇದ್ದೀರಲ್ಲ, ಫ್ಲವರ್ ಬಂದು ಕೆಳಗಡೆ ಗೋಲ್ಡನ್ ಬಾಲ್ ಇದೆ. And 3 mm and 2 mm ಬಾಲ್ಸ್ನ ಹಾಕಿದ್ದಾರೆ ಅಂತ ಹೇಳ್ಬೋದು. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ಲಾಗಿ ಕಾಣ್ತಿದೆ. ಆ್ಯಂಡ್ ವೈಟ್ ಸ್ಟೋನ್ಗೆ ಪಿಂಕ್ ರೂಬಿನ ಹಾಕಿ ತುಂಬ ತುಂಬ ಚೆನ್ನಾಗಿ ಡೆಕೋರ್ ಮಾಡಿದ್ದಾರೆ. ಆ್ಯಂಡ್ ಇದು ಬ್ಯಾಕ್ ಸೈಡ್ ಹೇಗಿದೆ ಗೊತ್ತಾ? ನೋಡ್ತಾ ಇದ್ದೀರಲ್ಲ, ಹೀಗಿದೆ. ಇದನ್ನು ಹೇಗೆ ಹಾಕೊಳ್ಳೋದು ಅಂತಂದರೆ, ಇಲ್ಲಿ ಕಾಣ್ತಿರೋ ರಿಂಗ್ಗೆ ನಿಮ್ಮ ಹತ್ರ ಯಾವುದೇ ಚೈನ್ ಇದ್ರೂ ಕೂಡ ಫಿಕ್ಸ್ ಮಾಡ್ಕೋಬೋದು. ಆ್ಯಂಡ್ ಆಲ್ಸೋ ಗ್ರೀನ್ ಸ್ಟೋನಲ್ಲಿ ನೋಡಿ, ಲೀಫ್ ಒಂದು ಫ್ಲವರ್ ಮಿಡಲಲ್ಲಿದೆ ಆ್ಯಂಡ್ ಕೆಳಗಡೆ ಲೀವ್ಸ್ ಇದೆ. ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೋಬೇಕು. ವಿತ್ 5 ಇಯರ್ ವ್ಯಾರಂಟಿ ಕೊಡ್ತಾ ಇದ್ದೀವಿ ಕಲರ್ ಶೇಡಿಂಗ್ಗೆ ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೋಬೇಕು. ಇದು ಎಲ್ಲ ಬೇಗ ಸ್ಟಾಕ್ಔಟ್ ಆಗುವಂಥ ಪ್ರಾಡಕ್ಟು, ತುಂಬ ಲಿಮಿಟೆಡ್ ಎಡಿಷನ್ಸ್ ಇರುತ್ತೆ. ಹೇಗಪ್ಪ ಪರ್ಚೇಸ್ ಮಾಡೋದು ಇದನ್ನ ಅಂತ ಕೇಳ್ತಾ ಇದ್ದೀರಾ? ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ DM ಮಾಡಿದ್ರೆ ಸಾಕು, ನಿಮ್ಮ ಆರ್ಡರ್ ಕನ್ಫರ್ಮ್ ಆಗುತ್ತೆ. ಆ್ಯಸ್ it is ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ತೀರಾ ಅಂದರೆ ನಿಮಗೆ 5% ಡಿಸ್ಕೌಂಟ್ ಇರುತ್ತೆ. All over Karnataka free shipping ಇರುತ್ತೆ ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. Fam, welcome back to Deesa jewellery collection. ತುಂಬ ಜನ ಕೇಳ್ತಿದ್ದಂಥ ಒಂದು ನೆಕ್ಲೆಸ್ ಇವತ್ತು ರೀಸ್ಟಾಕ್ ಆಗಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದು ಒಂದು ಮಟೀರಿಯಲ್ ಬಂದು ಕಾಪರು ಆ್ಯಂಡ್ ಆಲ್ಸೋ ಇದ್ರ ಮೇಲ್ಗಡೆ 1 gram real gold polish ಆಗಿದೆ ಸ್ನೇಹಿತರೆ. ತುಂಬ ಜನ ಫೇವ್ರೆಟ್ ಅಂತಲೇ ಹೇಳ್ಬೋದು. ನಾವು ಇದು ಸ್ಟಾಕ್ಔಟ್ ಆದಮೇಲೆ ಬರೀ DM ಮಾಡ್ತಿದ್ದೀವಿ ಇದಕ್ಕೋಸ್ಕರ. ಅಷ್ಟು ಟ್ರೆಂಡಿಂಗ್ ಸರ ಅಂತಲೇ ಹೇಳ್ಬೋದು ಇದು. ಆ್ಯಂಡ್ ನೋಡ್ತಾ ಇದ್ದೀರಲ್ಲ, ಇದು ಒಂಥರ ಪ್ಯಾಟ್ರನ್ ಲೈಕ್ ತಾಳಿ ಥರನೇ ಬಂದಿದೆ. ಆ್ಯಂಡ್ ಲಕ್ಷ್ಮೀ ಕಾಸು ಅಂತ ಕೂಡ ತುಂಬ ಜನ ಕರಿತಾ ಇದ್ರು. ತುಂಬ ಬ್ಯೂಟಿಫುಲ್ ಆಗಿ ವರ್ಕ್ಮ್ಯಾನ್ಶಿಪ್ ಬಂದಿದೆ ಸ್ನೇಹಿತರೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಬಂದು ಎರಡೇ ಎರಡು ಕಾಂಬಿನೇಷನ್ ಆಫ್ ಸ್ಟೋನಲ್ಲಿ ಆಗಿದೆ. ಕೆಳಗಡೆ ಪೆಂಡೆಂಟು ಒಂದು ಪಿಂಕ್ ಸ್ಟೋನಲ್ಲಿ ಆಗಿದೆ, ಮೇಲ್ಗಡೆ green with pink with white, ಮಿಡಲಲ್ಲಿ ಒಂದೇ ಒಂದು ವೈಟ್ ಸ್ಟೋನ್ ಹಾಕಿ ತುಂಬ ಅಂದರೆ ತುಂಬ ಚೆನ್ನಾಗಿ ಡೆಕೋರ್ ಮಾಡಿದ್ದಾರೆ. ವರ್ಕ್ಮ್ಯಾನ್ಶಿಪ್ ಬಗ್ಗೆ ಎರಡು ಮಾತೇ ಇಲ್ಲ ಅಂತ ಹೇಳ್ಬೋದು. ಆ್ಯಂಡ್ ಚೈನ್ ಕ್ವಾಲಿಟಿ ನೋಡ್ತಾ ಇದ್ದೀರಲ್ಲ, ಹೆವಿ ಕ್ವಾಲಿಟಿ ಅಂತಲೇ ಹೇಳ್ಬೋದು. ಆ್ಯಂಡ್ ಇದಕ್ಕೆಲ್ಲ ನಾವು 1 ಇಯರ್ ವ್ಯಾರಂಟಿ ಕೂಡ ಕೊಡ್ತಾ ಇದ್ದೀವಿ. ಆ್ಯಂಡ್ ಇದ್ರ ಪ್ರೈಸ್ ಕೇಳಿದ್ರೆ ತುಂಬ ಶಾಕ್ ಆಗ್ತೀರಾ. ಜಸ್ಟ್ 260 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಯಾರಿಗೆಲ್ಲ ಬೇಕೋ ಇದನ್ನು ಹೇಗೆ ಪರ್ಚೇಸ್ ಮಾಡೋದು ಅಂತ ಅಂದರೆ, ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ DM ಮಾಡಿದ್ರೆ ಸಾಕು, ನಿಮ್ಮ ಆರ್ಡರ್ ಕನ್ಫರ್ಮ್ ಆಗುತ್ತೆ. ಆ್ಯಸ್ it is ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ತೀರಾ ಅಂದರೆ ನಿಮಗೆ 5% ಡಿಸ್ಕೌಂಟ್ ಇರುತ್ತೆ. All over Karnataka free shipping ಇರುತ್ತೆ. ಆ್ಯಂಡ್ ಇದಕ್ಕೆ ಬ್ಯಾಕ್ ಸೈಡ್ ನಾವು ಥ್ರೆಡನ್ನು ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇದ್ದೀವಿ ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೋಬೇಕು, ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. Fam, welcome back to Deesa jewellery collection. ಇದಂತೂ ತುಂಬ ಜನ ಕೇಳ್ತಿದ್ದಂತಹ ಸರ ಅಂತಲೇ ಕೇಳ್ಬೋದು ಸ್ನೇಹಿತರೆ. ಇದು ಪಂಚಲೋಹದ್ದಾಗಿರೋದ್ರಿಂದ ತುಂಬ ಬೇಡಿಕೆ ಇತ್ತು. ಆ್ಯಂಡ್ ಇದು ಬೇಗ ಪರ್ಚೇಸ್ ಮಾಡ್ಕೋಬೇಕು. ಯಾಕೆ ಅಂತಂದರೆ ಲಿಮಿಟೆಡ್ ಎಡಿಷನ್ನೇ ನಾವು ಈ ಸರಿ ತರಿಸಿರೋದು. ಆ್ಯಂಡ್ ಇದು ನೋಡ್ತಾ ಇದ್ದೀರಲ್ಲ, ಸ್ಟೋನ್ಸ್ ಎಲ್ಲ ಚಿನ್ನಕ್ಕೆ ಯೂಸ್ ಮಾಡುವಂಥ ಏಡಿ ಸ್ಟೋನ್ಸ್ದಾಗಿರುತ್ತೆ. ಇದು ಗಂಡ ಬೆರುಂಡ ಪೆಂಡೆಂಟ್ನಂತೂ ತುಂಬ ಜನ ಕೇಳ್ತಿದ್ರಿ. ಬಟ್ ಪ್ರತಿ ಸತಿ ನಮ್ಮಲ್ಲಿ ಈ ಹಾರ ಜೊತೆನೇ ಬರ್ತಿದೆ ಸ್ನೇಹಿತರೆ. ಯಾಕೆ ಅಂತಂದರೆ ಹಾರ ನೋಡ್ತಾ ಇದ್ದೀರಲ್ಲ, ಎಷ್ಟು ಹೆವಿ ಕ್ವಾಲಿಟಿ ಇದೆ ಅಂತ ಹೇಳಿಬಿಟ್ಟು. ಮಿಡಲಲ್ಲಿ ಈ ಥರ ಮೋಪ್ ಥರ ಹಾಕಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಫೋರ್ ಸ್ಟೋನ್ಸಲ್ಲಿ ಡೆಕೋರ್ ಮಾಡಿದರೂ ಕೂಡ ಒಂದು ಒಳ್ಳೆ ಸಿಂಪಲ್ ಎಲಿಗ್ಯಾಂಟ್ ಲುಕ್ ಕೊಡ್ತಾ ಇದೆ. ಆ್ಯಂಡ್ ಇದು ಲೆಂತ್ ಆಫ್ the chain ಕೇಳೋದಾದರೆ ಇದು 30 ಇಂಚಸ್ ಇದೆ. ಆ್ಯಂಡ್ ಗಂಡ ಬೆರುಂಡ ಪೆಂಡೆಂಟ್ ಬಂದ್ಬಿಟ್ಟು ಪ್ಯೂರ್ ಪಂಚಲೋಹ ಅಂತಲೇ ಹೇಳ್ಬೋದು. ಇದಕ್ಕೆ 5 ಇಯರ್ಸ್ ವ್ಯಾರಂಟಿ ಕೂಡ ಇದೆ. ಆ್ಯಂಡ್ ಪರ್ಲ್ಸ್ ನೋಡ್ತಾ ಇದ್ದೀರಲ್ಲ, 3 mm, 4 mm pearls ಜೊತೆ ಡೆಕೋರ್ ಮಾಡಿದ್ದಾರೆ. ಆ್ಯಂಡ್ ಆಲ್ಸೋ ಇದಕ್ಕೆ ಕ್ಯಾಪಿಂಗ್ ಕೂಡ ಹಾಕಿದ್ದಾರೆ. ಕೆಳಗಡೆ ಒಂದು ಗೋಲ್ಡನ್ ಬಾಲ್ಸ್ ಕೂಡ ಹಾಕಿದ್ದಾರೆ. ಆ್ಯಂಡ್ ಸ್ಟೋನ್ಸ್ ನೋಡಿ, ಲೈಟಿನ ಬೆಳಕಿಗೆ ಹೇಗೆ ಮಿರ ಮಿರ ಅಂತ ಮಿಂಚುತ್ತಿದೆ ಅಂತ ಹೇಳ್ಬಿಟ್ಟು. ಗ್ರೀನ್ ಸ್ಟೋನು, ವೈಟ್ ಸ್ಟೋನ್ ತುಂಬ ಹೈಲೈಟಿಂಗ್ ಅಂತಲೇ ಹೇಳ್ಬೋದು. ಪೆಂಡೆಂಟ್ ಅಂತೂ ಅದ್ಭುತವಾಗಿದೆ. ಇದನ್ನು ನಾವು ಜಸ್ಟ್ 2000 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಅಷ್ಟು ಹೆವಿ ಆಗಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಮೆಟೀರಿಯಲ್ಲು ಕೂಡ ಹಾಗೆ ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೋಬೇಕು. ಯಾಕೆ ಅಂತಂದರೆ ಇದು ಬೇಗ ಸ್ಟಾಕ್ಔಟ್ ಆಗುವಂತಹ ಪ್ರಾಡಕ್ಟು. ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ DM ಮಾಡಿದ್ರೆ ಸಾಕು, ನಿಮ್ಮ ಆರ್ಡರ್ ಕನ್ಫರ್ಮ್ ಆಗುತ್ತೆ. ಆ್ಯಂಡ್ ಇದಕ್ಕೆ ಬ್ಯಾಕ್ ಸೈಡು ಚೈನ್ ಕೂಡ ಬರ್ತಿದೆ ಫ್ರೀ ಆಫ್ ಕಾಸ್ಟಲ್ಲಿ. ಆ್ಯಂಡ್ ಆ್ಯಸ್ it is ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ತೀರಾ ಅಂದರೆ ನಿಮಗೆ 5% ಡಿಸ್ಕೌಂಟ್ ಇರುತ್ತೆ. All over Karnataka free shipping ಇರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, limited stock. Fam, welcome back to Deesa Jewellery Collection. ನಾನಿವತ್ತು ಒಂದು ಕಾಪರ್ ಬೇಸ್ಡ್ ಒಂದು ಸಿಂಪಲ್ ಆಗಿರುವಂತಹ ನೆಕ್ ಪೀಸ್ ಜೊತೆ ಬಂದಿದ್ದೀನಿ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳಿಬಿಟ್ಟು. ಗ್ರೀನ್ ಸ್ಟೋನಲ್ಲಿ ತನ್ನಿ ಅಂತ ತುಂಬ ಜನ DM ಮಾಡ್ತಾಯಿದ್ರಿ. ಅದಕ್ಕಂತಲೇ ಇವತ್ತು ಆಲ್ಮೋಸ್ಟ್ ಆಲ್ ಗ್ರೀನ್ ಸ್ಟೋನಲ್ಲಿರುವಂತಹ ಜಿವೆಲ್ಸ್ನೇ ತಂದಿದ್ದೀನಿ ಸ್ನೇಹಿತರೆ. ಆ್ಯಂಡ್ ಇದು ಟೂ ಕಲರ್ಸ್ ಆಫ್ ಸ್ಟೋನ್ಸ್ ಕಾಂಬಿನೇಷನಲ್ಲಿ ಬಂದಿದೆ ಅಂತಲೇ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ, ವೈಟ್ ಸ್ಟೋನ್ ಮತ್ತು ಗ್ರೀನ್ ಸ್ಟೋನು ತುಂಬ ಅಂದರೆ ತುಂಬ ಸಿಂಪಲ್ ಆಗಿದೆ. ಆ್ಯಂಡ್ ಪರ್ಲ್ಸ್ ನೋಡ್ತಾ ಇದ್ದೀರಲ್ಲ, ಹೆವಿ ಕ್ವಾಲಿಟಿ ಪರ್ಲ್ಸ್ ಇದೆಲ್ಲ. ಆ್ಯಂಡ್ ಆಲ್ಸೋ ಇದು ಪಿಕಾಕ್ ಡಿಸೈನಲ್ಲಿದೆ. ಆ ಕಡೆ ಈ ಕಡೆ ಪಿಕಾಕ್ ಇದೆ, ಮಿಡಲಲ್ಲಿ ಒಂದು ಗ್ರೀನ್ ಸ್ಟೋನಲ್ಲಿ ಡೆಕೋರ್ ಮಾಡಿದ್ದಾರೆ. And pure copper based necklace ಅಂತಲೇ ಹೇಳ್ಬೋದು. 1 ಇಯರ್ ವ್ಯಾರಂಟಿ ಕೊಡ್ತಾ ಇದ್ದೀವಿ. ನಿಮ್ಗೆ ಯಾವುದೇ ರೀತಿ ಕಲರ್ ಶೇಡ್ ಆಗುವಂತಹ ಪ್ರಾಬ್ಲಮ್ಸೇ ಬರೋದಿಲ್ಲ ಸ್ನೇಹಿತರೆ, ಇಫ್ ನೀವು ಮೇಂಟೈನ್ ಮಾಡಿದ್ರೆ. Soap water, hot water, perfume use ಮಾಡ್ದೇ ಮೇಂಟೈನ್ ಮಾಡಿದ್ದೀರಾ ಅಂತಂದರೆ 2 ಇಯರ್ಸ್ ಬೇಕಿದ್ರೂ ಈ ಸರನ ನೀವು ಯೂಸ್ ಮಾಡ್ಬೋದು ಆರಾಮ್ಸೆ. ಇದ್ರ ಪ್ರೈಸ್ ಕೇಳಿದ್ರೆ ಮಾತ್ರ ನೀವು ಶಾಕ್ ಆಗೋದಂತೂ ಗ್ಯಾರಂಟಿ. ಜಸ್ಟ್ 300 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಯಾರಿಗೆಲ್ಲ ಬೇಕು ನೀವು ಬೇಗ ಬೇಗ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ DM ಮಾಡಿ. ಆ್ಯಂಡ್ ಆ್ಯಸ್ it is ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ತೀರಾ ಅಂದರೆ ನಿಮಗೆ 5% ಡಿಸ್ಕೌಂಟ್ ಇರುತ್ತೆ. ಇದನ್ನು ನಾನು ನ್ಯಾಚುರಲ್ ಬೆಳಕಲ್ಲೇ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಸ್ಟೋನ್ಸ್ ಎಲ್ಲ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಚಿನ್ನಕ್ಕೆ ಯೂಸ್ ಮಾಡುವಂಥ ಸ್ಟೋನ್ಸ್ ಜೊತೆನೇ ಹಾಕಿದ್ದಾರೆ. And all over Karnataka free shipping ಇರುತ್ತೆ. ಇದಕ್ಕೆ ಬ್ಯಾಕ್ ಸೈಡು ಥ್ರೆಡ್ಡನ್ನು ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೋಬೇಕು. ತುಂಬ ಲಿಮಿಟೆಡ್ ಎಡಿಷನ್ಸ್ ಇದೆ ಸ್ನೇಹಿತರೆ ಇದು ಸ್ಟಾಕು. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ, ಕಲರ್ ಶೇಡಿಗೆ ಮಾತ್ರ ವ್ಯಾರಂಟಿ, ಡ್ಯಾಮೇಜ್ಗೆ ಯಾವುದೇ ರೀತಿ ವ್ಯಾರಂಟಿಯನ್ನು ನಾವು ಪ್ರೊವೈಡ್ ಮಾಡೋದಿಲ್ಲ ಸ್ನೇಹಿತರೆ. Limited stock. Fam, welcome back to Deesa Silver. ಇವತ್ತು ನಾನು ಒಂದು ಬ್ಯೂಟಿಫುಲ್ ಆಗಿರುವಂತಹ ಕಳಶ ಇಡೋಕ್ಕೆ ಪ್ಲೇಟನ್ನು ತಂದಿದ್ದೀನಿ. ಇದರಲ್ಲಿ ಫ್ರೂಟ್ಸ್ ಕೂಡ ಸ್ಟೋರ್ ಮಾಡ್ಬೋದು ನೀವು. ಆ್ಯಂಡ್ ಆಲ್ಸೋ ಹೂವು ಕೂಡ ಸ್ಟೋರ್ ಮಾಡ್ಬೋದು. ಕಳ್ಶಕ್ಕೆ ಅಂತಲೂ ತುಂಬ ಜನ ಇದನ್ನು ಪ್ಲೇಟ್ ಕೇಳ್ತಾ ಇದ್ರಿ ಅಂದ್ಬಿಟ್ಟು ನಾನು ಇವತ್ತು ಇದನ್ನು ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಇದೆಷ್ಟು ಗ್ರಾಮ್ ಬರುತ್ತೆ ಅಂತ ಅಂದರೆ, ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, 115 ಗ್ರಾಮ್ಸನ್ನು ತೋರಿಸ್ತಿದೆ. ಪ್ಲೇಟ್ ಅಂತೂ ಅದ್ಭುತವಾಗಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೋಡಿ, ಈ ಥರ ಸ್ಟೋರ್ ಮಾಡ್ಬೋದು. ಕಳಸ ಚೊಂಬು ಎಷ್ಟೇ ದೊಡ್ಡದಾದರೂ ಕೂಡ ಇಡಿಸುತ್ತೆ ಅಂತಲೇ ಹೇಳ್ಬೋದು. ಇದ್ರ ರೇಟ್ ಕೇಳೋದಾದರೆ 1020 ಕೊಡ್ತಾ ಇದ್ದೀವಿ. ಇದು ಪ್ಯೂರ್ ಜರ್ಮನ್ ಸಿಲ್ವರು ಸ್ನೇಹಿತರೆ, ಯಾವುದೇ ರೀತಿ ಕೋಟೆಡ್ ಅಂತೂ ಅಲ್ವೇ ಅಲ್ಲ. ಆ್ಯಂಡ್ ಇದು ಡಿಸೈನ್ ನೋಡ್ತಾ ಇದ್ದೀರಲ್ಲ, ತುಂಬ ಅಂದರೆ ತುಂಬ ಯೂನಿಕ್ ಆಗಿದೆ ಡಿಸೈನು. ಬೆಳ್ಳಿ ಸೇಮ್ ಹೇಗೆ ಯೂಸ್ ಮಾಡ್ತೀರೋ ಬೆಳ್ಳಿ ಹಾಗೆ ಯೂಸ್ ಮಾಡೋದು. ಯಾರಿಗೆಲ್ಲ ಬೇಕೋ ಬೇಗ ಬೇಗ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಬೇಕು. ಮತ್ತು ಇನ್ನೊಂದು ಏನಪ್ಪ ವಿಷಯ ಅಂತಂದರೆ, ಪಾಲಿಶ್ ಹೇಗೆ ಮೇಂಟೈನ್ ಮಾಡೋದಂದರೆ ಪ್ರತಿಯೊಂದು ವೀಡಿಯೋದಲ್ಲೂ ಹೇಳ್ತೀವಿ ಸ್ನೇಹಿತರೆ. ಇದ್ರ ಪಾಲಿಶು ಕೋಲ್ಗೇಟ್ ಪೌಡರಲ್ಲಿ ಮೇಂಟೈನ್ ಮಾಡಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು. ಆ್ಯಂಡ್ ಬೇಗ ಬೇಗ ತೊಗೊಳ್ಳಿ. ಇನ್ನು ವೆಬ್ಸೈಟಲ್ಲಿ ತೊಗೋತೀರ ಅಂದರೆ ಆ್ಯಸ್ it is 5% discount ಇರುತ್ತೆ ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಆದರೂ ಕೆಂಗೇರಿ ಸುತ್ತಮುತ್ತ ಇದ್ದು ಜರ್ಮನ್ ಸಿಲ್ವರ್ಗೆ ಹುಡುಕಾಟ ಮಾಡ್ತಿದ್ದೀರಾ, ತಲೆನೇ ಕೆಡ್ಸ್ಕೋಬೇಡಿ. ನಮ್ಮ ದೀಸಾ ಸಿಲ್ವರಲ್ಲಿ ಪ್ಯೂರ್ ಜರ್ಮನ್ ಸಿಲ್ವರ್ನ ಕೊಡ್ತಾ ಇದ್ದೀವಿ ಸ್ನೇಹಿತರೆ. ಇದು ಎಲ್ಲಿ ಲೊಕೇಟ್ ಆಗಿದೆ ಅಂತ ಹೇಳ್ತಿದ್ದೀರಾ? ಸೊಸೈಟಿ ಸ್ಟಾಪಲ್ಲಿ ಲೊಕೇಟ್ ಆಗಿದೆ. ಆ್ಯಂಡ್ ಆಲ್ಸೋ ನಾನಿವತ್ತು ತಂದಿರೋದು ಏನಪ್ಪ ಅಂತಂದರೆ ಕಾಮಾಕ್ಷಿ ದೀಪನ ಸ್ನೇಹಿತರೆ. ತುಂಬ ಜನ ಕೇಳ್ತಾ ಇದ್ರಿ ಕಾಮಾಕ್ಷಿ ದೀಪವನ್ನು ತೋರಿಸಿ ಅಂತ ಹೇಳಿಬಿಟ್ಟು. ಆ್ಯಂಡ್ ಇದಂತೂ ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು. ದೇವ್ರ ಮನೆಗಂತೂ ಸೇಮ್ ಬೆಳ್ಳಿ ಹೇಗಿದೆಯೋ ಹಾಗೆ ಕಾಣ್ತಾ ಇದೆ. ಆ್ಯಂಡ್ ಆಲ್ಸೋ ಇದು ಎಷ್ಟು ಗ್ರಾಮ್ ಇದೆ ಅಂತ ನೋಡೋಣ. ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, 183 ಗ್ರಾಮ್ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ದೀಪ ಮಾತ್ರ ಬೊಂಬಾಟಾಗೆ ಇದೆ ಅಂತ ಹೇಳ್ಬೋದು. ತುಂಬಾ ಜನ ಆ್ಯಂಡ್ ಇಂಚಸ್ ಕೇಳ್ತಾ ಇದ್ರಿ ನಿನ್ನೆ ಮೆಸೇಜ್ ಮಾಡ್ತಾ. ಇದೆಷ್ಟು ಇಂಚಸ್ ಇದೆ ಅಂತ ಕೂಡ ನಾನು ನಿಮಗೆ ಅಳತೆ ಮಾಡಿ ತೋರಿಸ್ತೀನಿ. ಇದು ಎಕ್ಸಾಕ್ಟಾಗಿ 6 ಇಂಚಸ್ ಇದೆ ಸ್ನೇಹಿತರೆ. ಆ್ಯಂಡ್ ಆಲ್ಸೋ ಇನ್ನೊಂದೇನಪ್ಪ ಅಂತಂದರೆ, ಮುಂದ್ಗಡೆ ನೋಡ್ತಾ ಇದ್ದೀರಲ್ಲ, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬಿಟ್ಟು. ತುಂಬ ಜನ ಫೋಟೋಸ್ನ ಕೇಳ್ತೀರಾ. ನಾವು ಯಾವುದೇ ರೀತಿ ಫೋಟೋಸ್ಗೆ ಫಿಲ್ಟರ್ ಹಾಕಿ ಹಿಡಿಯೋದಿಲ್ಲ. ನಾವು ಏನು ಕಳಿಸಿರ್ತೀವೋ ಅದೇ ಫೋಟೋಸೇ ನಾವು ಇಲ್ಲಿ ಶೇರ್ ಮಾಡ್ತೀವಿ ಸ್ನೇಹಿತರೆ. ದಯವಿಟ್ಟು ಜಾಸ್ತಿ ಫೋಟೋಸ್ನ ಕೇಳಬೇಡಿ. ಆ್ಯಂಡ್ ಇದ್ರ ಪ್ರೈಸ್ ಕೇಳೋದಾದರೆ ಜಸ್ಟ್ 1550 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಯಾರಿಗೆಲ್ಲ ಬೇಕೋ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ವಾಟ್ಸಪ್ ಮಾಡಿದ್ರೆ ಸಾಕು, ನಿಮಗೆ ಇದ್ರ ಡೀಟೇಲ್ಸ್ ಕೂಡ ಬರುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ನಮಗೆ ತುಂಬ ಬೇಕಾದ ರೀಸೆಲ್ಲರ್ಸು ಕೇಳ್ತಿದ್ರಿ, ಮೇಡಮ್ ಪಾಲಿಶ್ ಬಗ್ಗೆ ಕೂಡ ಒಂದು ವಿಡಿಯೋ ಮಾಡಿಕೊಡಿ ಅಂತ ಹೇಳಿಬಿಟ್ಟು. ಸದ್ಯದಲ್ಲೇ ಪಾಲಿಶ್ದು ಕೂಡ ವಿಡಿಯೋ ಹಾಕ್ತೀನಿ ಸ್ನೇಹಿತರೆ. ಈ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಆ್ಯಸ್ it is ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ತೀರಾ ಅಂದರೆ ನಿಮಗೆ 5% ಡಿಸ್ಕೌಂಟ್ ಇರುತ್ತೆ. ಈ ಥರ ಬ್ಯೂಟಿಫುಲ್ ಆಗಿರೋ ಅಂತಹ ದೀಪವನ್ನು ಮಿಸ್ ಮಾಡ್ಕೋಬೇಡಿ. Limited stock.